ಇವತ್ತು ನಮ್ಮ ಭಾರತೀಯ ಸೈನ್ಯ ತಕ್ಕ ಉತ್ತರವನ್ನು ಪಾಕಿಸ್ತಾನಕ್ಕೆ ಕೊಟ್ಟಿದೆ. ಪಾಕಿಸ್ತಾನದ ಒಂಬತ್ತು ನೆಲೆ ಮೇಲೆ ಧ್ವಂಸ ಮಾಡಿದೆ. ನೂರಕ್ಕೂ ಹೆಚ್ಚು ಸಾವು ಇವತ್ತಾಗಿದೆ. ಆದರೆ ಇನ್ನೂ ಕೂಡ ಇಪ್ಪತ್ತು ಇಪ್ಪತ್ತೊಂದು ಇವ ಉಗ್ರರ ನೆಲೆಗಳಿದೆ ಅಂತ ಅಂದ್ಬಿಟ್ಟು ಕೂಡ ಕಂಡುಹಿಡಿದಿದ್ದಾರೆ. ಇವತ್ತು ಇಡೀ ಪ್ರಪಂಚದಲ್ಲಿ ಇವತ್ತು ಉಗ್ರ ಉಗ್ರರನ್ನು ಬಿರು ಇದು ಬೇರೆ ಸಮೇತ ಕಿತ್ತು ಒಗಿಬೇಕು ಅಂತ ಇಡೀ ಏನು ಸಂಕಲ್ಪ ಮಾಡಿದ್ದಾರೆ. ಇವತ್ತು ಭಾರತ ದೇಶದ ಒಳಗಡೆ ಮತ್ತು ಭಾರತ ದೇಶದ ಆಚೆ ಯಾರು ಉಗ್ರರಿದ್ದಾರೆ ಎಲ್ಲರೂ ಧ್ವಂಸ ಮಾಡಬೇಕು. ಇಡೀ ಭಾರತದಲ್ಲಿ ಇವತ್ತು ಏನೇನು ಶಾಂತಿ ನೆಲೆಸಬೇಕು. ಆ ದೃಷ್ಟಿಯಿಂದ ಇವತ್ತು ಕಾಂಗ್ರೆಸ್ ಕೂಡ ನಾವು ಮನವಿ ಮಾಡ್ಕೊತೀವಿ. ನೀವು ಹೋಗಿ ಒಂದು ಟ್ವೀಟ್ ಮಾಡಿದ್ದೀರಾ, ಯಾವುದೇ ಕಾರಣಕ್ಕೆ ಶಸ್ತ್ರತ್ಯಾಗವನ್ನು ಮಾಡಿ ಮಹಾತ್ಮ ಗಾಂಧಿರವರ ಒಂದು ಫೋಟೋಗಳನ್ನ ಹಾಕಿ ಅವ್ರ ಸಂದೇಶವನ್ನು ಕೊಟ್ಟಿದ್ದೀರಾ. ಯಾವ ಉದ್ದೇಶಕ್ಕೆ ನೀವು ಕೊಟ್ಟಿದ್ದೀರಾ? ಯಾರಿಗೆ ನೀವು ಬೇರೆ ಯಾವುದೋ ಒಂದು ಒಬ್ಬರ ಇದಕ್ಕೆ ಸಂತೋಷ ಪಡಿಸೋದಕ್ಕೆ ಈ ಥರ ನೀವು ಒಂದು ಟ್ವೀಟ್ ಹಾಕಿ ಸರಿ ಇಲ್ಲ. ದಯವಿಟ್ಟು ಆ ಟ್ವೀಟ್ನ ವಾಪಸ್ ತಗೊಂಡು ನೀವು ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿರವರು ಪ್ರತಿಯೊಬ್ಬರು ಕೂಡ ಒಂದು ಬೆಂಬಲವನ್ನು ಕೊಡ್ತಿರ್ಬೇಕಾದ್ರೆ ಕೆ ಪಿ ಸಿ ಸಿಯಲ್ಲಿ ಒಂದು ಟ್ವೀಟ್ ಹೇಳ್ತಾ ಇದೆ, ಮಹಾತ್ಮ ಗಾಂಧಿಯವರ ಒಂದು ಭಾವಚಿತ್ರವನ್ನು ಹಾಕಿ ಇವತ್ತು ಶಸ್ತ್ರವನ್ನು ತ್ಯಾಗ ಮಾಡಬೇಕು, ಶಾಂತಿಯನ್ನು ಬಯಸಬೇಕು ಅಂತ ನೀವು ಹೇಳಿದ ಸುಳ್ಳು. ಇದು ಇವತ್ತು ಇವತ್ತು ನಿಮ್ಮ ನಿಜ ರೂಪ ಇವತ್ತು ಗೊತ್ತಾಗ್ತಾ ಇದೆ, ಜನಗಳಿಗೆ ಗೊತ್ತಾಗ್ತಾ ಇದೆ ಕಾಂಗ್ರೆಸ್ ಯಾವ ಸಂದೇಶವನ್ನು ಕೊಡ್ತಾ ಇದೆ ಅಂತ ಅಂದ್ಬಿಟ್ಟು ಇವತ್ತು ಜನ ತಿಳ್ಕೋಬೇಕು. ಇವತ್ತು ನಾವು ದಯವಿಟ್ಟು ನೀವು ಕೈ ಮುಗಿದು ಹೇಳ್ತೀವಿ, ನಾವೆಲ್ಲರೂ ಒಂದೇ, ನಾವೆಲ್ಲರೂ ಭಾರತೀಯರೇ. ಇವತ್ತು ಕೇಂದ್ರ ಸರ್ಕಾರ ಏನು ಮಾಡುತ್ತೆ ಅದಕ್ಕೆಲ್ಲರೂ ಕೂಡ ನಾವು ಸಹಕಾರವನ್ನು ಕೊಡಬೇಕು ಅಂತ ಮನವಿ ಮಾಡ್ಕೊತೀವಿ.